ಅಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಮಂಗಳೂರಿಂದ. ಆದಿತ್ಯ, ಈ ಪ್ರಕರಣದಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಒಂದೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಅದು ನಾನಾ ರೀತಿಯಾದಂಥ ಆ್ಯಂಗಲ್ಸ್ಗಳನ್ನು ಪಡ್ಕೊಳ್ತಾ ಇದೆ. ಒಂದು ಕೇಸ್ ಅಂತ ಸ್ಟಿಕ್ಕನ್ ಆಗ್ಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಹಲವು ಪ್ರಕರಣಗಳು ಅನ್ಸೋಕೆ ಶುರುವಾಗಿದೆ. ಈಗ ತಿಮರೋಡಿ ಅವರ ಸರದಿ, ಈಗ ಇನ್ನೊಂದು ಯಾವುದೋ ಎಕ್ಸ್ಟ್ರಾ ದೂರನ್ನು ದಾಖಲೆ ಸಮೇತವಾಗಿ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ದೂರು ಎಷ್ಟು ಮಟ್ಟಿಗೆ ಮಹತ್ವವನ್ನು ಪಡ್ಕೊಳ್ಳುತ್ತೆ, ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ ಆದಿತ್ಯ ಎಲ್ಲದಕ್ಕಿಂತ ಹೆಚ್ಚಾಗಿ? ಯಾಕಂದರೆ ಕೆಲವು ಪ್ರಕರಣಗಳು ಷಡ್ಯಂತ್ರ ಅಥವಾ ಇನ್ನೊಂದು ಮತ್ತೊಂದು ಅಂತ ಆಗೋಯ್ತು. ಇದರ ಗಂಭೀರತೆ ಎಷ್ಟಿದೆ ಆದಿತ್ಯ?
ನೀತಿ, ಒಂದರ್ಥದಲ್ಲಿ ಇದು ಮುಗಿಯದ ಅಧ್ಯಾಯದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬೇರೆ ಬೇರೆ ಬೇರುಗಳು ಚಿಗುರಿಕೊಳ್ತಾ ಇದೆ. ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದೇ ಸದ್ಯ ಮೂಡ್ತಾ ಇರುವಂಥ ಅನುಮಾನ. chinnayya ಯೂಟರ್ನ್ ಹೊಡೆದ ಕೂಡಲೇ ಇಡೀ ಪ್ರಕರಣವೇ ಮುಗ್ದು ಹೋಯಿತು, ಇದೆಲ್ಲವೂ ಕೂಡ ಕಪೋಕಲ್ಪಿತ ಕತೆ, ಇದರ ಹಿಂದೆ ಇರುವಂಥವರು ಜೈಲಿಗೆ ಹೋಗ್ತಾರೆ, ಎಲ್ಲವೂ ಮುಗ್ದು ಹೋಯಿತು, ಎಲ್ಲ ಲಾಕ್ ಹಾಕ್ತಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಇತ್ತು. ಆದರೆ ಯಾವಾಗ ನಿನ್ನೆ ವಿಠಲ್ಗೌಡ ಅವರಿಗೆ SIT ತಾತ್ಕಾಲಿಕ ರಿಲೀಫ್ ಕೊಡ್ತು, ಮತ್ತೆ ಆ ಪ್ರಕರಣ ಇನ್ನೊಂದು ಆಯಾಮಕ್ಕೆ ಹೋಗಿ ನಿಂತಿದೆ, ಇನ್ನೊಂದು ತಿರುವನ್ನು ಪಡೆದುಕೊಂಡಿದೆ. ಸಾಮಾನ್ಯವಾಗಿ SITಯ ವಿಚಾರಣೆಗೆ ಹೋದಂಥವರು ಇಲ್ಲಿ ನಾವು ನೋಡ್ತಾ ಇರ್ತೀವಿ, ಅವರು ವಾಪಸ್ ಹೋದಂಥವರು ಅಲ್ಲಿಂದ ವಾಪಸ್ ಬರುವಂಥ ಸಂದರ್ಭದಲ್ಲೂ ಕೂಡ ಅವರು ಯಾವುದೇ ಮಾಹಿತಿಯನ್ನು ಬಿಟ್ಕೊಡ್ತಾ ಇಲ್ಲ. ತೀರಾ ತೀರಾ ಮಾತನಾಡ್ತಾ ಇದ್ದಂಥ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್ ಅವ್ರ ವಿಚಾರಣೆಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ ಬಳಿಕ ಅವರ ಬಿಹೇವಿಯರೇ ಬಹಳ ಚೇಂಜ್ ಆಗ್ತಾ ಹೋಯಿತು. ಎಲ್ಲವನ್ನ ಕೂಡ ಅವ್ರು ಬಿಟ್ಕೊಡ್ತಾ ಇಲ್ಲ, ಎಲ್ಲವೂ SIT ತನಿಖೆಯಲ್ಲಿ ಹೊರಬರುತ್ತೆ ಅನ್ನುವಂಥದ್ದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ರು. ಯೂಟ್ಯೂಬರ್ ಮನಾಫ್ ಕೂಡ ಅಷ್ಟೇ. ಅಂದ್ರೆ ಅಂತ ಸ್ಪಷ್ಟ ನಿರ್ದೇಶನ SITಯಿಂದ ಅವ್ರಿಗೆ ಬಂದಿದೆ, ಬಹಳ ಗಂಭೀರವಾಗಿ ಬಂದಿದೆ, ಖಡಕ್ಕಾಗಿ ಬಂದಿದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆದರೆ ವಿಠಲ್ಗೌಡ ಮಾತ್ರ ಏನು ಈ ಇಡೀ ಬುರುಡೆ ಪ್ರಕರಣದ ಸೂತ್ರಧಾರಿ ಅಂತಾನೆ ಹೇಳಲಾಗ್ತಾ ಇತ್ತು. ಆ ವ್ಯಕ್ತಿ ನಿನ್ನೆ ವಿಚಾರಣೆಯ ಬಳಿಕ ಅವರಿಗೆ ಯಾವಾಗ ರಿಲೀಫ್ ಸಿಗುತ್ತೋ ಬಂದೊಂದು ವಿಡಿಯೋವನ್ನು ಹರಿಬಿಡ್ತಾರೆ, ಅಲ್ಲಿ ರಾಶಿ ರಾಶಿ ಬುರುಡೆ ಇದೆ ಅನ್ನುವಂಥದ್ದನ್ನು ಬಿಡ್ತಾರೆ. ಸೊ ನಿನ್ನೆ ಸಂಜೆವರೆಗೂ ಕೂಡ ಒಂದು ಅಂತ್ಯಕ್ಕೆ ಹೋಗ್ತಾ ಇದೆ ಪ್ರಕರಣ, SIT ಕೂಡ ಒಂದು ಹಂತಕ್ಕೆ ರಿಲ್ಯಾಕ್ಸ್ ಮೋಡಿಗೆ ಹೋಗ್ತಾ ಇದೆ ಅನ್ನುವಂಥದ್ದೇ ಯೋಚನೆಗಳು ಇರುವಂಥ ಸಂದರ್ಭ ರಾತ್ರೋರಾತ್ರಿ ಮತ್ತೊಂದು ಡೆವಲಪ್ಮೆಂಟ್ ಆಗುತ್ತೆ. ಒಂದು ವಿಠಲ್ಗೌಡ ಆರೋಪ ಆದರೆ ಇನ್ನೊಂದು ಕಡೆಯಿಂದ mahesh shetty thimarodi ಅವರು ಮತ್ತೆ SIT ಕಚೇರಿಗೆ ನಿನ್ನೆ ಭೇಟಿ ನೀಡಿದ್ದಾರೆ. 2006ರಿಂದ 2010ರವರೆಗೆ ಧರ್ಮಸ್ಥಳದ ಸುಮಾರು 3 ವಸತಿ ಗೃಹಗಳಲ್ಲಿ, ಶರಾವತಿ, ವೈಶಾಲಿ, ಗಾಯತ್ರಿ ವಸತಿ ಗೃಹದಲ್ಲಿ ಅನುಮಾನಾಸ್ಪದ ಸಾವುಗಳು ಇದೆ. ಇದನ್ನು ಅಪರಿಚಿತ ಶವಗಳು ಅನ್ನುವಂಥ ರೀತಿಯಲ್ಲಿ ಪ್ರಕರಣವನ್ನು ಮುಚ್ಚಿ ಹಾಕಲಾಗಿದೆ, ಅದನ್ನು ದಫನ ಮಾಡಿದ್ದಾರೆ. UDR ಪ್ರಕರಣ ಇದು, ಇದರಲ್ಲಿ ಅಪರಿಚಿತ ಅನ್ನುವಂಥ ರೀತಿಯಲ್ಲಿ ಅದನ್ನು ಮುಚ್ಚಿ ಹಾಕಿದ್ದಾರೆ. ಇದರ ಬಗ್ಗೆ ನಮಗೆ ಅನೇಕ ಸಂಶಯಗಳು ಇದೆ, ಅಂದ್ರೆ ಇದು ಕೊಲೆ ಆಗಿರುವಂತಹ ಪ್ರಕರಣಗಳು ಅನ್ನುವಂಥ ರೀತಿಯ ಸಂಶಯಗಳು ಇದೆ. ಹಾಗಾಗಿ SIT ಇದರ ಬಗ್ಗೆ ತನಿಖೆಯನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅವರು RTIನಿಂದ ತೆಗೆದಂತಹ ದಾಖಲೆಗಳು ಮತ್ತು ಶವ ವಿಲೇವಾರಿಯ ಗುರುತಿನ ಚೀಟಿ ಎಲ್ಲ ದಾಖಲೆಗಳನ್ನು SIT ಕೊಟ್ಟು ಮೊಹಂತಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಪತ್ರದ ಮೂಲಕ ಅದನ್ನ ಬರೆದಿದ್ದಾರೆ. ಸೊ ಇದನ್ನ ತನಿಖೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಅನುಮಾನಾಸ್ಪದ ಸಾವಿನ ಪ್ರಕರಣಗಳು ಇದು, ಇದು ಕೊಲೆಯಾಗಿರ್ಬೋದು, ಕೊಲೆಯ ಶಂಕೆ ಇದೆ, ಅದನ್ನ UDR ಅನ್ನುವಂಥ ರೀತಿಯಲ್ಲಿ ಅದನ್ನ ಅಪರಿಚಿತ ಅಂತ ಹೇಳಿ ಅದನ್ನ ಮುಗಿಸ್ಬಿಟ್ಟಿದ್ದಾರೆ. ಲಾಡ್ಜ್ನಲ್ಲಿ ಸಿಗುವಂತಹ ಶವಗಳು ಅಪರಿಚಿತ ಯಾವ ತರ ಆಗುತ್ತೆ? ಲಾಡ್ಜಿನ ಒಳಗೆ ಹೋಗುವಂಥವರು ಗುರುತಿನ ಚೀಟಿಯನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಪುಸ್ತಕದಲ್ಲಿ ಎಲ್ಲ ಎಂಟ್ರಿಗಳು ಆಗಿರುತ್ತೆ, ಅವರ ದಾಖಲೆಗಳನ್ನು ಪಡೆಯಲಾಗಿರುತ್ತೆ. ಸ್ಟಿಲ್ ಇದು ಅಪರಿಚಿತ ಯಾವ ಥರ ಆಯಿತು ಅನ್ನುವಂಥದ್ದನ್ನು ಅವರು ಆ ಪತ್ರದಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ SIT ಅವರು ಇದನ್ನು ಬಹಳ ಗಂಭೀರವಾಗಿ ತನಿಖೆ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಮನವಿ ನಿನ್ನೆ ಅವರು ಮಾಡಿರೋದು.
ಇದು ನಿನ್ನೆ ಆರೋಪ ಅಲ್ಲ, ಗಿರೀಶ್ ಮಠಣ್ಣವರು ಕೂಡ ಇಲ್ಲಿಗೆ ಭೇಟಿ ನೀಡಿದ್ರು. ಸಾಕಷ್ಟು ದಾಖಲೆಗಳನ್ನ, ಪಂಚಾಯತಿನ ದಾಖಲೆಗಳಾಗಿರಬಹುದು, UDR ಪ್ರಕರಣಗಳು, ಮಿಸ್ಸಿಂಗ್ ಪ್ರಕರಣಗಳು ಏನೆಲ್ಲ ಆಗಿತ್ತು ಅದರ ದಾಖಲೆಗಳನ್ನು ಕೂಡ ತಂದಿದ್ರು. ಮಾತನಾಡುವಂಥ ಸಂದರ್ಭದಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಪ್ರಕರಣಗಳು ಇದೆ ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳಿದರು. ಹಾಗಾಗಿ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನು SIT ಕಲೆ ಹಾಕುತ್ತಾ ಅದನ್ನು ತನಿಖೆ ಮಾಡುತ್ತಾ ಅಂತ ಅನ್ನುವಂಥದ್ದು ಇರುವಂಥ ಪ್ರಶ್ನೆ. ಆದರೆ ಇದಕ್ಕೆ ಪೂರಕವಾದ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಯಾವುದನ್ನ ಕೂಡ SIT ಅಲ್ಲಗಳಿದಿಲ್ಲ. ಇಲ್ಲಿ ಯಾರೇ ಬರಲಿ, ಅದು ಯಾವುದೇ ಸೈಡಿಂದ ಆಗಿರಲಿ, SIT ಅದೆಲ್ಲವನ್ನ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಅಲ್ಟಿಮೇಟ್ ಆಗಿ ಎಂಡ್ ಆಫ್ the day ನಮ್ಮ ತನಿಖೆಯಲ್ಲಿ ಏನೋ ಬಿಟ್ಟು ಹೋಯಿತು, ನಮ್ಮಿಂದ ಏನೋ ಲೋಪದೋಷಗಳಾಯಿತು ಅನ್ನೋದನ್ನು ಸ್ವೀಕರಿಸೋದಕ್ಕೆ SIT ಸುತರಾಮ್ ತಯಾರಿಲ್ಲ ಅನ್ನೋದನ್ನು ನಾವು ಡೇ ಒನ್ನಿಂದ ನೋಡ್ತಾ ಇದ್ದೀವಿ. ಡೇ ಒನ್ನಿಂದ ಈ ಏನೋ chinnayya ನ ಪರವಾಗಿರುವಂಥ ವಕೀಲರು ಒಂದಿಷ್ಟು ಎಲಿಗೇಷನ್ ಅನ್ನ ಮಾಡಿದ್ರು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನುವಂಥ ರೀತಿಯಲ್ಲಿ ಒಂದೇ ದಿನದಲ್ಲಿ ಬೆಂಗಳೂರಿನವರೆಗೂ ಕೂಡ ಹೋಗಿ ಅದನ್ನು ಕ್ಲಿಯರ್ ಮಾಡಿರುವಂಥ SIT ಇದನ್ನ ಕೂಡ ನಿರ್ಲಕ್ಷ್ಯ ಮಾಡುತ್ತೆ ಅನ್ನುವಂಥ ರೀತಿಯಲ್ಲಿ ಅನ್ಸೋದಿಲ್ಲ.
Okay
ಸೊ ಇದನ್ನ ಬಹಳ ಗಂಭೀರವಾಗಿ ಅವರು ಪರಿಗಣಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ದೂರನ್ನ ಅಧಿಕೃತವಾಗಿ ಅವರು ಸ್ವೀಕಾರ ಮಾಡಿದರೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಪಂಚಾಯತ್ ದಾಖಲೆಗಳನ್ನ ಮಾತ್ರ ಬೆಂಬಿಡದೆ ಅವರು ಅದನ್ನ ಕೆದಕ್ತಾ ಇದ್ದಾರೆ. ಎಲ್ಲ ಮಾಜಿ PDOಗಳು, ಪ್ರಸ್ತುತ ಇರುವಂತಹ PDO, ಹಿಂದೆ ಇದ್ದಂತಹ ಕಾರ್ಯದರ್ಶಿಗಳು, ಈ ವಿಲೇವಾರಿಯ ವಿಚಾರದಲ್ಲಿ, ಶವ ವಿಲೇವಾರಿಯ ವಿಚಾರದಲ್ಲಿ ಮುತುವರ್ಜಿಯನ್ನ ವಹಿಸಿದಂಥವರು ಯಾರೆಲ್ಲ ಇದ್ದಾರೋ ಅವರನ್ನ ಪದೇ ಪದೇ ವಿಚಾರಣೆ ಕರೀತಾ ಇದ್ದಾರೆ.
okay
ಹಾಗಾಗಿ SITಯ ಆ ತನಿಖೆ ಅನ್ನೋದು ಕೇವಲ chinnayya ನ ಬುರುಡೆ ಆಂಗಲ್ನಲ್ಲಿ ಮಾತ್ರ ಅಲ್ಲ, ಈ ಪಂಚಾಯತ್ನ ದಾಖಲೆಗಳ ಆಧಾರದಲ್ಲೂ ಬಹಳ ತೀವ್ರವಾಗಿ ತನಿಖೆ ನಡೀತಾ ಇದೆ. ಒಂದು ಟೀಮ್ ಅದರ ಸುತ್ತವೇ ತನಿಖೆಯನ್ನ ಮಾಡ್ತಾ ಇದೆ. ಕಂಪ್ಲೀಟ್ ಆಗಿ ಅವರು ಅದರಲ್ಲೇ ಇನ್ವಾಲ್ವ್ ಆಗಿದ್ದಾರೆ. ಏನೆಲ್ಲ ಸತ್ಯಗಳು ಇದೆಯೋ ಅದನ್ನು ಹೊರತೆಗೆಯುವಂಥ ಪ್ರಯತ್ನದಲ್ಲಿ SIT ಇದೇ ನೀತಿ. ಇದರ ನಡುವೆ ವಿಠಲ್ಗೌಡ ಕೂಡ ಬಹಳ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಮುಂದೇನಾಗುತ್ತೆ ಅನ್ನುವಂಥ ಕುತೂಹಲ ಇನ್ನಷ್ಟು ಜಾಸ್ತಿ ಆಗಿದೆ.
fine, thank you Aditya.